ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿ ಬೆಳಗ್ಗಿನ ತಿಂಡಿ ಒಂದು ಹೊಸ ಥರದ ದೋಸೆ ರೆಡಿ ಆಗ್ತಾ ಇದೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅನ್ನೋದನ್ನು ನಾನು ವಿಡಿಯೋ ಮಾಡಿಲ್ಲ, ಹಾಗಾಗಿ ಯಾವ ದೋಸೆ ಅಂತ ನಾನು ನಿಮ್ಮ ಜೊತೆ ಹೇಳ್ತಾ ಇಲ್ಲ. ಆದರೆ ದೋಸೆ ಮಾತ್ರ ಫಸ್ಟ್ ಟೈಮ್ ಮಾಡಿರೋದು, ಸೂಪರಾಗಿ ಬಂದಿತ್ತು. ಹಾಗೆ ಬೆಳಿಗ್ಗೆನೇ ಮಾಡ್ತಾ ಇದ್ದೇನೆ, ಚೆನ್ನಾಗಿ ಎದ್ದೇಳ್ತಾ ಇದೆ ಬೇರೆ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದೆ ಅಂತ ನೆಕ್ಸ್ಟ್ ಟೈಮ್ ಅದು ಏನು ದೋಸೆ ಅಂತ ಇನ್ನೊಂದು ಬಾರಿ ಶೇರ್ ಮಾಡ್ಕೊಳ್ತೇನೆ ನಿಮ್ಮ ಹತ್ರ. ನನಗೆ ಅದು ಸರಿಯಾಗಿ ಬರ್ತದೋ ಇಲ್ವೋ, ಹಾಗೆಯೇ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವಾ ಅಂತೇಳಿ ನಿಮ್ಮ ಜೊತೆಗೆ ನಾನು ಏನು ದೋಸೆ ಅಂತ ಹೇಳ್ತಾ ಇಲ್ಲ. ಹೇಳಿದರೆ ನೆಕ್ಸ್ಟ್ ನೀವು ಹುಡುಕ್ತೀರಲ್ಲ, ಅದಕ್ಕಾಗಿ. ಹಾಗಾಗಿ ನಾನೇ ಒಂದು ಬಾರಿ ಅದೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ನ್ಯಾಚುರಲಾಗಿ ಸಿಗುವಂತಹ ಕೆಲವೊಂದು ಸೊಪ್ಪು ಇರ್ಬೋದು, ಬೇರೆ ಏನಾದರೂ ಹಾಕಿ ಮಾಡಿರುವಂಥದ್ದು. ಇದು ಬೇರೆಯವರು ನನಗೆ ಹೇಳ್ಕೊಟ್ಟಿರುವಂಥದ್ದು. ತುಂಬ ದಿವಸ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೆ, ಇವತ್ತು ಟ್ರೈ ಮಾಡಿದ್ದೆ, ಸೂಪರಾಗಿ ಬಂದಿತ್ತು. ಹಾಗೆಯೇ ಬೆಳಗಿನ ತಿಂಡಿ ಎಲ್ಲ ಆಯಿತು ನಮ್ಮದು. ಹೀಗೆ ನೋಡಿ, ಈ ಬಾರಿ ನಾನು ಅಮೆಝಾನಲ್ಲಿ ಏನು ಆರ್ಡರ್ ಮಾಡಿದ್ದೆ ಅಂತ ಹೇಳಿದರೆ, ನಮಗಂತೂ ತುಂಬ ಯೂಸ್ ಆಗ್ತದೆ ಇದು. ಫಾರ್ಮಲ್ಲಿ ಕೆಲಸ ಮಾಡಬೇಕಿದ್ರೆ ನಮಗೆ ಇದು ಬೇಕೇ ಬೇಕು. ಹಾಗೆಯೇ ನಿಮಗೂ ಯೂಸ್ ಆಗ್ಬೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮುಂಚೆ ಅಂತೂ ಕೊರೋನಾ ಟೈಮಲ್ಲಂತೂ ಇದು ಕಂಪಲ್ಸರಿ ಎಲ್ಲರೂ ಹಾಕಬೇಕಿತ್ತು. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಅದೇನು ಅಂತ. ಹಾಗೆಯೇ ಇಲ್ಲಿ ಓಪನ್ ಮಾಡ್ತಾ ಇದ್ದೇನೆ, ನೀವು ನೋಡ್ತಾ ಇರಿ. ನಮ್ಮ ಹತ್ರ ಇದಕ್ಕಿಂತ ಮುಂಚೆ ತಂದಿದ್ದದ್ದೆಲ್ಲ ಖಾಲಿಯಾಗಿ ಹೋಗಿತ್ತು. ಖಾಲಿ ಅಂದರೆ ಎಲ್ಲ ಎಲ್ಲೆಂದರಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಇಟ್ಟರೆ ಹಾಗೇನೆ ಅಲ್ಲ, ಮತ್ತು ನಮಗೆ ಬೇಕಾದಾಗ ಸಿಗೋದಿಲ್ಲ. ಹಾಗೆಯೇ ನನ್ನ ಹಸ್ಬೆಂಡಿಗ ಬೇಕು ಅಂತ ಇಲ್ಲಿ ಆರ್ಡ್ರ್ ಮಾಡಿದರು. 220 ರೂಪಾಯಿನ ಕೊಟ್ಟಿರುವಂಥದ್ದು ಇದಕ್ಕೆ. ಒಂದು ಪ್ಯಾಕ್ ಫುಲ್ ಪ್ಯೂರ್ ಕಾಟನ್ ಇದಾಯ್ತು. ತುಂಬಾ ಖುಷಿ ಆಯ್ತು ನನಗಂತೂ. ಯೂಸ್ ಮಾಡಿ ಆಗಿದೆ ಇದನ್ನು ಆಲ್ರೆಡಿ ನಾವು. ಒಟ್ಟು 12 ಪೀಸ್ ಏನೋ ಬಂದಿತ್ತು. ಎಲಾಸ್ಟಿಕ್ ಟೈಪ್ ಇತ್ತು, ನಮಗೆ ಬೇಕಾದಾಗೇನೆ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಆ ಥರ ಲೇಡೀಸು ಜೆಂಟ್ಸ್ ಇಬ್ಬರಿಗೂ ಯೂಸ್ ಮಾಡುವಂಥದ್ದು. ಎಷ್ಟು ಕಳೆದೋದ್ರು ಏನು ಬೇಜಾರಾಗಲಿಕ್ಕಿಲ್ಲ, ಅಷ್ಟೊಂದಿದೆ ಇದರಲ್ಲಿ. ಬಟ್ಟೆ ಮಾತ್ರ ಒಳ್ಳೆ ಕ್ವಾಲಿಟಿದ್ದು ಹಾಕಿದ್ದಾರೆ, ಅದರಲ್ಲೇನೂ ಇಲ್ಲ ಬೇಜಾರು ಮಾಡ್ಕೊಳ್ಳುವಂಥದ್ದು. ಒಳ್ಳೆ ಐಟಮೇ ಸಿಕ್ಕಿದೆ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಜೊತೆಗೆ ನಾನು ಬೇಕಿದ್ದರೆ ನಿಮಗೂ ತರಿಸ್ಬೋದಲ್ಲ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿರುವಂಥದ್ದು. ಅಮೆಝಾನಿಂದ ತರಿಸಿರುವಂಥದ್ದು. ಒಟ್ಟು 220 ಏನೋ 12 ಪೀಸ್ ಇದೆ ಇದರಲ್ಲಿ. ಹಾಗೆಯೇ ಶ್ರೀ ಕಾರಿಂಜೇಶ್ವರ ದೇವಸ್ಥಾನದಲ್ಲಿ ನಮ್ಮ ಆದಿಮನೆಯ ಭಾವನವರ ಲೆಕ್ಕದಲ್ಲಿ ಸಮಾರಾಧನೆ ಇತ್ತು. ಅಲ್ಲಿಗೆ ಅಂತ ಬೆಳಗಿನ ತಿಂಡಿಯೆಲ್ಲ ಮುಗಿಸಿ ಹೋಗ್ತಾ ಇದ್ದೇವೆ ಈಗ. ಅಲ್ಲಿಗೆ ಹೋಗಿದ್ದೆವು, ನಾವೆಲ್ಲರೂ ಹೋಗಿದ್ದೇವೆ. ಆದರೆ ಒಬ್ಬೊಬ್ಬರು ಬಿಡಿ ಬಿಡಿ ಬಿಡಿಯಾಗಿ ಹೋದೆವು. ಪೂಜೆ ಇದ್ದವರು ಬೇಗ ಹೋದರು, ಅದಾದ ನಾನು ಮತ್ತು ಚಂದ್ರಕ್ಕ ಬೇರೆಯೇ ಹೋದೆವು. ಹಾಗೆಯೇ ಎಲ್ಲರೂ ಒಬ್ಬೊಬ್ಬೊಬ್ರು ಒಬ್ಬೊಬ್ಬರು ಅಂತ ಹೀಗೇನೆ ಇಬ್ಬರಿಬ್ಬರು ಜೊತೆಯಾಗಿ ಹೋದೆವು.
ಹಾಗೆಯೇ ನಮಗೇನೋ ಇಲ್ಲಿ ಹತ್ತಿಕೊಂಡು ಹೋಗಬೇಕು ಅಂತ ಆಸೆ ಆಯಿತು. ಹಾಗಾಗಿ ಅಲ್ಲೇ ಅಲ್ಲೇ ತನಕ ಆಟೋದಲ್ಲಿ ಬಂದು ಹಾಗೆಯೇ ಈಗ ಮೇಲೆ ಕಾರಿಂಜೇಶ್ವರನ ಸನ್ನಿಧಿಯ ಪೂಜೆಗೆ ಅಂತ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲೊಂದು ಮಂಗ ನಮಗಿಂತ ಮುಂಚೆ ಹೋಗ್ತಾ ಇದ್ರಲ್ಲ, ಅವರ ಕೈಯಿಂದ ತೆಂಗಿನಕಾಯಿ ಎಳ್ಕೊಂಡು ಹೇಗೆ ತಿಂತಾ ಇದೆ ಅಂತ. ಈಗ ಇಲ್ಲಿ ದೇವರ ಪ್ರಸಾದ ನೈವೇದ್ಯವನ್ನು ಇಲ್ಲಿ ಕೋತಿ ಮಂಗಗಳಿಗೆ ಇಡ್ತಾರೆ ನೋಡಿ. ನೀವು ಮಂಗಗಳ ಜಗಳವನ್ನು ನೋಡಿದ್ದೀರಾ? ಇಲ್ಲಿ ನೋಡ್ಬೋದು ನೋಡಿ ಹೇಗೆ ಜಗಳಾಡ್ತವೆ ಅಂತ. ಎಷ್ಟೊಂದು ಇಡ್ತಾರೆ ಇಲ್ಲಿ, ಆದ್ರೂ ಅಷ್ಟೇ ಅವು ಜಗಳಾಡೋದನ್ನು ಕಮ್ಮಿ ಮಾಡೋದಿಲ್ಲ. ಈ ಕೆಳಗಡೆ ದೇವಸ್ಥಾನದ ಮಂಗಗಳು ಮೇಲ್ಗಡೆ ದೇವಸ್ಥಾನಕ್ಕೆ ಬಂದಾಗ ಹೀಗೆ ಆಗಿರ್ಬೋದೇನೋ ಫೈಟಿಂಗ್. ಹಾಗೆ ನಾನಂತೂ ಫಸ್ಟ್ ಟೈಮ್ ಇಷ್ಟೊಂದು ಜೋರಾಗಿ ಮಂಗಗಳು ಫೈಟಿಂಗ್ ಆಡಿರೋದನ್ನು ನೋಡಿರೋದು. ಇನ್ನು ಮೇಲೆ ದೇವಸ್ಥಾನದ ಪೂಜೆ ಎಲ್ಲ ಆಯಿತು. ಅರ್ಧಕ್ಕರ್ಧ ಜನ ಕೆಳಗೆ ಹೋಗಿದ್ರು. ನಾನು ಮತ್ತು ಚಂದ್ರಕ್ಕೆ ಇಲ್ಲಿ ಮೆಲ್ಲಗೆ ಹೋಗ್ತಾ ಇದ್ದೇವೆ. ಇನ್ನು ಕೆಳಗೆ ದೇವಸ್ಥಾನದಲ್ಲಿ ಸಮಾರಾಧನೆಯ ಲೆಕ್ಕದಲ್ಲಿ ಪೂಜೆ ಎಲ್ಲ ಇದೆ, ಅಲ್ಲಿಗೆ ಅಂತ ಹೋಗ್ತಾ ಇದ್ದೇವೆ. ನನಗೆ ದೇವಸ್ಥಾನದ ಒಳಗೆ ಇದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆಯೇ ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ ಪೂಜೆಗೆ. ಇದು ಪೂಜೆ ಆದ ನಂತರ ಸಮಾರಾಧನೆ ಮಾಡಿಸಿರುವವರ ಲೆಕ್ಕದಲ್ಲಿ ಪೂಜೆ ಪುನಃ ಅವರಿಗೆ ಫಲ ಪುಷ್ಪ ಎಲ್ಲ ಕೊಡ್ತಾರೆ. ಅವರ ಅರ್ಚಕರಿಗೆ ಎಲ್ಲ ದಕ್ಷಿಣೆ ಎಲ್ಲ ಕೊಟ್ಟಾದ ನಂತರ ಅದೆಲ್ಲ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ ಇಲ್ಲಿ. ಅದಾದ ನಂತರ ನೋಡಿ ಇಲ್ಲಿ ಮಂಗಗಳು ಕೈಯಿಂದ ಹೇಗೆ ಎಲ್ಲ ಎಳ್ಕೊಳ್ತಾ ಇದ್ದಾವೆ ಅಂತ. ಎಳ್ಕೊಂಡಿದ್ದಲ್ಲ, ಇಲ್ಲಿ ಹಾಕ್ತಾ ಇರುವಂಥದ್ದು. ಒಟ್ಟಿನಲ್ಲಿ ವಿಡಿಯೋದಲ್ಲಿ ಜಾಸ್ತಿ ಕಪಿಗಳ ಚೇಷ್ಟೆಯನ್ನೇ ನೀವು ನೋಡ್ಬೋದು ಅಂತ ಹೇಳ್ಬೋದು. ಇಲ್ಲಿ ಎಲ್ಲರಾದಮೇಲೆ ಎಲ್ಲರಿಗೆ ಹೊರಗಡೆಯವರಿಗೆ ಊಟ ಎಲ್ಲ ಆದ ನಂತರ ಇಲ್ಲಿ ಫ್ಯಾಮಿಲಿಯವರಿಗೆ ಸಪ್ರೇಟ್ ನೋಡಿ, ಲಾಸ್ಟಲ್ಲಿ ನಾವು ಫ್ಯಾಮಿಲಿಯವರು ಊಟ ಮಾಡುವಂಥದ್ದು. ಅದಕ್ಕಿಂತ ಮುಂಚೆ ಊರಿನವರು ಪರೂರಿನವರೆಲ್ಲ ಬಂದಿರ್ತಾರಲ್ಲ, ಅವರಿಗೆಲ್ಲ ಊಟ ಎಲ್ಲ ಆಗಿರ್ತದೆ. ಇಲ್ಲಿ ಪೂರ್ತಿ ಜನ ಸೇರಿರ್ತಾರೆ. ಅದಾದ ನಂತರ ಈಗ ಕೊನೆಯಲ್ಲಿ ನಾವು ಊಟ ಮಾಡ್ತಾ ಇದ್ದೇವೆ, ಫ್ಯಾಮಿಲಿಯವರೆಲ್ಲ ಇದ್ದೇವೆ ಇಲ್ಲಿ. ಇನ್ನು ಇದಾದ ನಂತರ ಮನೆಗೆ ಬಂದೆ. ಇಲ್ಲಿ ಇಡ್ಲಿಗೆ ರುಬ್ಲಿಕ್ಕೆ ಹಾಕುವ ಅಂತ ಇದು ಯಾವುದು ಉದ್ದಿನ ಬೇಳೆ ರುಬ್ಲಿಕ್ಕೆ ಹಾಕಿದರೆ ನನ್ನ ಮಗ ವಡೆ ಮಾಡಬೇಕು ಅಂತ ಹೇಳಿದ. ಹಾಗೆಯೇ ನಾನು ಬೆಳಿಗ್ಗೆ ತಿಂಡಿ ಮಾಡಿದ್ದಷ್ಟೇ, ಅಡುಗೆ ಎಲ್ಲ ಮಾಡಿರಲಿಲ್ಲ. ಹಾಗಾಗಿ ಇಲ್ಲಿ ಪೂರ್ತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಸಂಜೆಗೆ ಸ್ವಲ್ಪ ಶಾವಿಗೆ ಬಾತು ಮಾಡಿದ್ದೆ, ಅದು ಬೇಡ ಅಂತೇಳಿ ಅವ್ರು ತಿಂದು ಮಿಕ್ಕಿದ್ದಿದ್ದು ನಾನಲ್ಲಿ ಇಟ್ಟಿರುವಂಥದ್ದು ಸ್ವಲ್ಪ ಬಾಕಿಯಾಗಿತ್ತು. ಇನ್ನು ವಡೆ ಮಾಡಲೇಬೇಕು ಅಂದ. ಇನ್ನು ಇದು ಇಡ್ಲಿಗೆ ಅಂತ ಉದ್ದಿನ ಬೇಳೆ ಹಾಕಿದ್ದೆಲ್ಲ, ಅದರಲ್ಲಿ ಸ್ವಲ್ಪ ತೆಗ್ದು ಈಗ ಇಲ್ಲಿ ವಡೆ ಮಾಡ್ತಾ ಇದ್ದೇನೆ. ಇನ್ನು ಇದು ಇಡ್ಲಿ ಯಾವ ರೀತಿ ಬರ್ತದೋ ನನಗಂತೂ ಗೊತ್ತಿಲ್ಲ, ಸ್ವಲ್ಪ ಉದ್ದಿನ ಬೇಳೆ ಕಡಿಮೆ ಆಗ್ತದಲ್ಲ ಹಾಗಾಗಿ. ಇನ್ನು ಇದು ವಡೆ ಮಾಡಬೇಕಿದ್ರೆ ನಾವು ನೀರು ಜಾಸ್ತಿ ಹಾಕ್ಕೊಂಡು ರುಬ್ಬಬಾರ್ದು, ಆದರೆ ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಆಗಿದೆ, ಹಾಗಾಗಿ ಅಷ್ಟೊಂದು ಸರಿ ವಡೆ ಹಾಕ್ಲಿಕ್ಕೆ ಆಗಲಿಲ್ಲ ನನಗೆ. ನಾನು ಇಡ್ಲಿಗೆ ಅಂತ ರುಬ್ಲಿಕ್ಕೆ ಹಾಕಿದ್ದದಲ್ಲ, ಹಾಗಾಗಿ ಇವನ ಹಠಕ್ಕೆ ಅಂತೇಳಿ ಇಲ್ಲಿ ಒಂದು ಸ್ವಲ್ಪ ವಡೆ ಮಾಡ್ತಾ ಇದ್ದೇನೆ.
ಹಾಗೆ ಹಾಗೆ ಬಾಳೆ ಎಲೆಯಲ್ಲಿ ಇಟ್ಟು ನಾನು ಈ ರೀತಿ ಹಾಕುವಂಥದ್ದು. ನಾವು ಮಾಡೋದು ಇದನ್ನೇ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಮಗನಿಗಂತೂ ತುಂಬಾ ಇಷ್ಟ ಈ ವಡೆ ಅಂತೇಳಿದರೆ. ಇದರೊಟ್ಟಿಗೆ ಇಡ್ಲಿ ಜೊತೆಗೆ ವಡೆ ಸಿಕ್ಕಿದರೆ ತುಂಬ ಇಷ್ಟ ಆಗ್ತದೆ ಅವನಿಗೆ. ಆದರೆ ಇಡ್ಲಿ ನೆಕ್ಸ್ಟ್ ಡೇಗಲ್ವ ಮಾಡೋದು ಇದು, ಹಾಗಾಗಿ ವಡೆ ಇವತ್ತು ಮಾಡುವ ಅಂತ ಸ್ವಲ್ಪ ಮಾಡ್ತಾ ಇದ್ದೇನೆ ಅಷ್ಟೇ. ಕೆಲವರು ಕೈಯಿಂದ ಕೈಗೆ ತಟ್ತಾರೆ, ಅದೇನೋ ನನಗೆ ಒಂಥರ ಅನಿಸ್ತದೆ ಹಾಗೆ ತಟ್ಟೋದು ಅಂತ ಹೇಳಿದರೆ. ನಾನು ಒಂದು ಈ ರೀತಿ ತಟ್ತೇನೆ, ಇಲ್ಲದಿದ್ದರೆ ಸೌಟು ಇರುತ್ತಲ್ಲ, ಸೌಟಿನ ಮೇಲೆ ಇಟ್ಬಿಟ್ಟು ಸ್ವಲ್ಪ ಅದು ಎಣ್ಣೆ ಇದು ಮಾಡಿಕೊಂಡು ಹಚ್ಕೊಂಡು ಅದರ ಮೇಲೆ ಸೌಟಿನ ಮೇಲೆ ಈ ರೀತಿ ಹಿಟ್ಟು ಹಾಕ್ಬಿಟ್ಟು ಈ ರೀತಿ ಶೇಪ್ ಬರೆಸ್ತೇನೆ. ಹೀಗೇ ಮಾಡಬೇಕು ಅಂತ ಏನಿಲ್ಲ, ರೌಂಡಾಗಿ ಶೇಪಲ್ಲೂ ಬಿಡ್ಬೋದು ಕೈಯಲ್ಲಿ ಹಾಗೇ. ಆದರೆ ಇದು ನೋಡಲಿಕ್ಕೆ ಏನೋ ಒಂಥರ ಖುಷಿ ಅಂತ ಅಷ್ಟೇ. ಬೋಂಡ ಶೇಪಲ್ಲಿ ಕೂಡ ನಾವು ಹಾಕ್ಬೋದು, ಹೀಗೇನು ಹಾಕ್ಬೋದು. ಇನ್ನು ಅವನ ಆಸೆ ಒಂದು ಈಡೇರಿಸುವ ಅಂತೇಳಿ ಈ ರೀತಿ ಅವನಿಗೆ ಮಾಡಿ ಕೊಡ್ತಾ ಇದ್ದೇನೆ. ಅವನಿಗೆ ಮಾತ್ರ ಅಲ್ಲ, ನಾವು ಕೂಡ ತಿಂದೆವು. ಜಾಸ್ತಿ ಏನು ಮಾಡಲಿಲ್ಲ, ಸ್ವಲ್ಪನೇ ಮಾಡಿರುವಂಥದ್ದು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಅಲ್ಲಿವರೆಗೂ ನಮಸ್ಕಾರ.